ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಕಾಮಿಕಾ ಏಕಾದಶಿ ಎಂದು ಕರೆಯಲಾಗಿದೆ. ಈ ದಿನವು ಮಹಾವಿಷ್ಣುವಿನ ಆರಾಧನೆಗೆ ಅತ್ಯಂತ ಪವಿತ್ರವಾದಂತಹ ದಿನವಾಗಿದೆ. ಎಲ್ಲ ಏಕಾದಶಿಗಳಂತೆ ಈ ಏಕಾದಶಿಯಂದು ಉಪವಾಸ, ಮಹಾವಿಷ್ಣುವಿನ ಅರ್ಚನೆ, ಧ್ಯಾನ ಹಾಗೂ ರಾತ್ರಿಯಲ್ಲಿ ಜಾಗರಣೆಗಳನ್ನು ಮಾಡುವುದರಿಂದ ನಾವು ತಿಳಿದು ಅಥವಾ ತಿಳಿಯದೆ ಜನ್ಮ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂತಹ ಪಾಪರಾಶಿಗಳೆಲ್ಲವೂ ಕೂಡ ನಾಶವಾಗಿ ಮೋಕ್ಷ ಅನ್ನೋದು ಲಭಿಸುವಂತಾಗುತ್ತದೆ. ಈ ಏಕಾದಶಿಯ ದಿನದಂದು ನಾವುಗಳು ದೀಪಗಳನ್ನು ಬೆಳಗಿಸಿ ಉಪವಾಸವನ್ನು ಆಚರಿಸಿದರೆ ಸಮಸ್ತ ಅಭೀಷ್ಟಗಳು ಕೂಡ ನೆರವೇರುತ್ತದೆ. ಈ ಕಾಮಿಕಾ ಏಕಾದಶಿಯನ್ನು ಆಚರಿಸುವಂತಹ ಜೀವಿಯು ಸಕಲ ಪಾಪಗಳು ತೊಲಗಿಸುವ ಸಕಲ ಶಕ್ತಿ ಸಾಮರ್ಥ್ಯಗಳು ಅನ್ನುವು ಇವೆ. ಜೊತೆಗೆ ಈ ಏಕಾದಶಿಗೆ ಸಂಬಂಧಿಸಿದ ವ್ರತಕಥೆಯನ್ನು ಯಾರು ಶ್ರದ್ಧೆಯಿಟ್ಟು ಕೇಳುವರೋ ಇಲ್ಲವೇ ಹೇಳುವರೋ ಅಂತಹ ವ್ಯಕ್ತಿಗಳಿಗೆ ಅಶ್ವಮೇಧ ಯಾಗ ಮಾಡಿದಂತಹ ಫಲ ಅನ್ನೋದು ಲಭಿಸುತ್ತದೆ. ಅಂತೆಯೇ ಒಮ್ಮೆ ನಾರದ ಮಹರ್ಷಿಗಳು ಸಾಕ್ಷಾತ್ ಬ್ರಹ್ಮದೇವನನ್ನು ಕುರಿತು, ಪಿತಾಮಹ, ಕಾಮಿಕಾ ಏಕಾದಶಿಯ ದಿನ ಯಾವ ರೀತಿ ಆಚರಿಸಬೇಕು, ಏನೆಲ್ಲ ಮಾಡಬೇಕು ಎಂದು ಸವಿಸ್ತಾರವಾಗಿ ಹೇಳಿರಿ ಅಂತ ನಾರದ ಮಹರ್ಷಿಗಳು ಕೇಳಿದರು. ಆಗ ಬ್ರಹ್ಮದೇವರು ನಾರದ ಮಹರ್ಷಿಗಳನ್ನು ಕುರಿತು, ಪುತ್ರ ನಾರದ, ಈ ಕಾಮಿಕಾ ಏಕಾದಶಿಯು ಎಲ್ಲ ಏಕಾದಶಿಗಳಿಗಿಂತಲೂ ಅತ್ಯಂತ ಮಹತ್ವವಾದದ್ದು ಮತ್ತು ಉನ್ನತ ಸ್ಥಾನವನ್ನು ಕೂಡ ಪಡೆದುಕೊಂಡಿದೆ. ಪುರುಷೋತ್ತಮನಾದ ಆ ಪರಮಾತ್ಮನನ್ನು ಭಕ್ತಿ ಹಾಗೂ ಶ್ರದ್ಧೆಯಿಂದ ಪೂಜಿಸಿದರೆ ಸಿಗುವಂಥ ಲಾಭಗಳು ಅನ್ನೋವು ಅಷ್ಟಿಷ್ಟಲ್ಲ. ಈ ದಿನ ಏಕಾದಶಿ ವ್ರತವನ್ನು ಮಾಡಿ ಉಪವಾಸ ಜಾಗರಣೆ ಮಾಡಿ ಪುರುಷೋತ್ತಮನಾದ ಪರಮಾತ್ಮನನ್ನು ಪೂಜಿಸುವುದು.
ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡುವುದು. ಈ ರೀತಿ ಮಾಡುವುದರಿಂದ ಮುಕ್ಕೋಟಿ ದೇವತೆಗಳಿಗೂ ಕೂಡ ನಾವುಗಳು ನಮ್ಮ ನಮನಗಳು ಸಲ್ಲಿಸಿದಂತಾಗುತ್ತದೆ. ಜೊತೆಗೆ ಸಹಸ್ರನಾಮಾರ್ಚನೆಯನ್ನು ಕೂಡ ಮಾಡುವುದು ಅತೀ ಮುಖ್ಯ. ಹೀಗೆ ಅಲಂಕಾರ ಪ್ರಿಯನಾದ ಮಹಾವಿಷ್ಣುವನ್ನು ಅಲಂಕರಿಸಿ ಪೂಜಿಸಿ ಪ್ರಾರ್ಥಿಸಬೇಕು. ಮುಖ್ಯವಾಗಿ ಈ ಏಕಾದಶಿ ಸಕಲ ಪಾಪಗಳನ್ನು ತೊಳೆಯುವಂತಹ ಶಕ್ತಿಯುಳ್ಳ ದಿನವಾಗಿದೆ. ಈ ಕಾಮಿಕ ಏಕಾದಶಿಯ ವ್ರತವನ್ನು ಆಚರಣೆ ಮಾಡುವವರಿಗೆ ಮುಂದಿನ ಜನ್ಮಗಳ ಪಾಪಗಳಷ್ಟೇ ಅಲ್ಲದೆ ಜನ್ಮ ಜನ್ಮಾಂತರಗಳ ನಂಟು ಅನ್ನೋದು ಇರುವುದಿಲ್ಲ. ಶ್ರೀಮನ್ನಾರಾಯಣನಿಗೆ ಪ್ರೀತಿಪಾತ್ರವಾದ ತುಳಸಿ ದಳಗಳಿಂದ ಪೂಜಿಸಬೇಕು. ಈ ಕಾಮಿಕ ಏಕಾದಶಿಯ ದಿನ ತುಳಸಿ ಮಾಲೆಯನ್ನು ಶ್ರೀಮನ್ನಾರಾಯಣನಿಗೆ ಹಾಕಿ ಭಕ್ತಿ ಹಾಗೂ ಶ್ರದ್ಧೆಗಳಿಂದ ಪೂಜಿಸಬೇಕು. ಕೇವಲ ಒಂದೇ ಒಂದು ತುಳಸಿ ದಳದಿಂದ ಪೂಜಿಸಿದರೂ ಕೂಡ ಶ್ರೀಮನ್ನಾರಾಯಣನು ಸಂಪೂರ್ಣವಾಗಿ ಅನುಗ್ರಹಿಸುತ್ತಾನೆ. ಆದ್ದರಿಂದ ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯಿಂದ ತುಳಸಿಯನ್ನು ಶ್ರೀ ಮಹಾವಿಷ್ಣುವಿಗೆ ಸಮರ್ಪಿಸಿ ಆಚರಿಸಬೇಕು. ಸರಿಯಾದಂತಹ ಅನುಷ್ಠಾನವನ್ನು ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಬೇಕು. ಹೀಗೆ ಕಾಮಿಕಾ ಏಕಾದಶಿಯ ದಿನ ತುಳಸಿಯ ಪೂಜೆ ಅತ್ಯಂತ ಉತ್ತಮ. ಈ ದಿನದಂದು ತುಪ್ಪದ ದೀಪಗಳನ್ನು ನಾರಾಯಣನಿಗೆ ಅರ್ಪಿಸಿ ಪ್ರಾರ್ಥಿಸಬೇಕು. ಹೀಗೆ ಮಾಡುವುದರಿಂದ ಸಕಲ ಪಾಪಗಳು, ಜನ್ಮ ಜನ್ಮಾಂತರದ ಪಾಪಗಳು ತೊಲಗಿ ಪುಣ್ಯವು ಲಭಿಸುತ್ತದೆ. ಹಿಂದೆ ಒಮ್ಮೆ ದೇವದಾನವರಲ್ಲಿ ಯುದ್ಧ ಅನ್ನುವುದು ಪ್ರಾರಂಭವಾಯಿತು. ಕುಂಭದೈತ್ಯನ ಮಗನಾದ ಮೃದುಮಾನ್ಯನು ತಪಸ್ಸು ಮಾಡಿ ಶಂಕರನಿಂದ ಅಮರತ್ವವನ್ನು ಪಡೆದನು. ಆದ್ದರಿಂದ ಅವನು ಬ್ರಹ್ಮದೇವ, ವಿಷ್ಣು ಹಾಗೂ ಶಿವರಂತಹ ಎಲ್ಲ ದೇವತೆಗಳಿಗೆ ಅಜೇಯನಾದನು. ದೇವತೆಗಳು ಅವನ ಭಯದಿಂದ ತ್ರಿಕೂಟ ಪರ್ವತದ ಮೇಲೆ ಇರುವ ಧಾತ್ರಿ ಅಂದರೆ ನಲ್ಲಿಕಾಯಿ ವೃಕ್ಷದ ಕೆಳಗೆ ಒಂದು ಗುಹೆಯಲ್ಲಿ ಅಡಗಿ ಕುಳಿತರು. ಆ ಆಷಾಢ ಮಾಸದ ಏಕಾದಶಿಯಂದು ಅವರಿಗೆ ಉಪವಾಸ ಮಾಡಬೇಕಾಯಿತು. ಮಳೆಯ ನೀರಿನಲ್ಲಿ ಸ್ನಾನವಾಯಿತು. ಆಕಸ್ಮಿಕವಾಗಿ ಅವರೆಲ್ಲರೂ ಶ್ವಾಸದಿಂದ ಒಂದು ಶಕ್ತಿಯು ಅನ್ನೋದು ಉತ್ಪನ್ನವಾಯಿತು. ಆ ಶಕ್ತಿಯು ಗುಹೆಯ ಬಾಗಿಲಿನಲ್ಲಿ ಕಾಯುತ್ತಿದ್ದ ಮೃದುಮಾನ್ಯನೆಂಬ ದೈತ್ಯನನ್ನು ವಧಿಸಿತು. ಆ ಶಕ್ತಿ ದೇವತೆಯೇ ಏಕಾದಶಿಯ ದೇವತೆಯಾಗಿದ್ದಾಳೆ. ಈಗ ನಾವು ಕಾಮಿಕಾ ಏಕಾದಶಿಯ ಪೂಜಾ ವಿಧಾನವನ್ನು ತಿಳಿಯೋಣ. ಈ ಏಕಾದಶಿಯಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಮಹಾವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನನ್ನು ಪೂಜಿಸಿ ಕನ್ನಯ್ಯನಿಗೆ ಹಳದಿ ಹೂಗಳು, ಪಂಚಾಮೃತ, ತುಳಸಿ ಪಡೆಗಳನ್ನು ಅರ್ಪಿಸಿ ಹಣ್ಣುಗಳನ್ನು ನೀಡಬಹುದು. ಶ್ರೀಕೃಷ್ಣನನ್ನು ಧ್ಯಾನಿಸಿ ಅವನ ಮಂತ್ರಗಳನ್ನು, ವಿಷ್ಣು ಸಹಸ್ರನಾಮವನ್ನು ಕೂಡ ನಾವು ಹೇಳಬಹುದು. ಹಾಗೆಯೇ ಈ ದಿನ ವಿಶೇಷವಾಗಿ ಮಹಾಶಿವನಿಗೆ ಜಲಾಭಿಷೇಕವನ್ನು ಮಾಡಬಹುದು. ಸಾಯಂಕಾಲ ಸಮಯದಲ್ಲಿ ಅರಳಿ ವೃಕ್ಷದ ಕೆಳಗೆ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚುವುದು ಸರ್ವ ವಿಧದಲ್ಲಿಯೂ ಕೂಡ ಮಂಗಳಕರ. ಈ ದಿನ ಉಪವಾಸ ಮಾಡಿ ಹಣ್ಣುಗಳನ್ನು ಸೇವಿಸುವುದರಿಂದ ಉತ್ತಮವಾದಂತಹ ಫಲಿತಾಂಶವನ್ನು ನಾವು ಪಡೆಯಬಹುದು. ಆಹಾರ ಏನಾದರೂ ಸೇವಿಸಬೇಕಾದರೆ ಸಾತ್ವಿಕ ಆಹಾರವನ್ನೇ ಸೇವಿಸಿ. ಇಂದು ನಿಮ್ಮ ಮನಸ್ಸಿನಲ್ಲಿ ದೇವರ ಮೇಲೆ ಮಾತ್ರ ಕೇಂದ್ರೀಕರಿಸಿ. ನಂತರ ಮುಖ್ಯವಾಗಿ ಈ ದಿನ ಮನೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತಾಮಸಿಕ ಆಹಾರಗಳನ್ನು ಸೇವಿಸಬೇಡಿ. ಏಕಾದಶಿ ಪೂಜೆಯ ಸಮಯದಲ್ಲಿ ಕುಟುಂಬದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಶಾಂತಿಯುತವಾದಂತಹ ವಾತಾವರಣವನ್ನು ಖಚಿತಪಡಿಸಿಕೊಳ್ಳಿ. ಮನೆಗೆ ಬರುವಂತಹ ಬಂಧುಗಳನ್ನು ಅವಮಾನಿಸಬೇಡಿ ಹಾಗೂ ಹಿರಿಯರಿಗೆ ಗೌರವವನ್ನು ನೀಡಬೇಕು. ಈ ರೀತಿ ಏನಾದರೂ ಮಾಡಿದ್ದೇ ಆದಲ್ಲಿ ಅವರು ಸರ್ವ ಶುಭ ಕಾರ್ಯಗಳಲ್ಲಿಯೂ ಕೂಡ ಯಶಸ್ವಿಯಾಗುತ್ತಾರೆ. ಈ ದಿನ ಸರ್ವಾರ್ಥ ಸಿದ್ಧಿ ಯೋಗ ಅನ್ನೋದು ಕೂಡಿ ಬಂದಿದೆ. ಆದ್ದರಿಂದ ಸರ್ವಾರ್ಥ ಸಿದ್ಧಿಗಾಗಿ ನಾವುಗಳು ಮಹಾವಿಷ್ಣುವನ್ನು ಆರಾಧನೆ ಮಾಡಬೇಕು. ವಿಶೇಷವಾಗಿ ಈ ದಿನ ಶಿವವಾಸ ಯೋಗ ಅನ್ನೋದು ಕೂಡ ಕೂಡಿ ಬಂದಿದೆ. ಆದ್ದರಿಂದ ಈ ಕಾಮಿಕ ಏಕಾದಶಿಯಂದು ಶಿವನು ಕೈಲಾಸ ಪರ್ವತದ ಮೇಲೆ ಕುಳಿತುಕೊಳ್ಳುತ್ತಾನೆ. ಈ ಸಮಯದಲ್ಲಿ ನಾವುಗಳು ಶಿವನನ್ನು ಪ್ರತಿಷ್ಠಾಪಿಸಿ ಪೂಜಿಸುವುದರಿಂದ ಸಾಧಕನು ಎಲ್ಲ ರೀತಿಯ ಸಂತೋಷಗಳನ್ನು ಪಡೆಯುತ್ತಾನೆ. ಭಗವಾನ್ ಶಿವನು ಮಧ್ಯಾಹ್ನದ ವೇಳೆ ಕೈಲಾಸದಲ್ಲಿ ಇರುತ್ತಾನೆ. ಇದಾದ ಬಳಿಕ ನಂದಿ ದರ್ಶನ ಮಾಡುತ್ತಾರೆ ಎಂಬ ನಂಬಿಕೆಯೂ ಕೂಡ ಇದೆ. ಈ ಎರಡೂ ಸಮಯಗಳು ಕೂಡ ಅಭಿಷೇಕಕ್ಕೆ ಸೂಕ್ತವಾಗಿವೆ. ಈ ಕಾಲದಲ್ಲಿ ನಾರಾಯಣನನ್ನು ಪೂಜಿಸುವ ಭಕ್ತರು ನೆಮ್ಮದಿಯಿಂದ ಬದುಕುತ್ತಾರೆ. ಈ ಏಕಾದಶಿಗೆ ಸಂಬಂಧಿಸಿದ ಪ್ರಾರಂಭದ ಸಮಯ, ಮುಕ್ತಾಯದ ಸಮಯ ಇತ್ಯಾದಿ ವಿವರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ಕಲೆಕ್ಟ್ ಮಾಡಿಕೊಂಡು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಅಚಲವಾದ ನಂಬಿಕೆಯುಳ್ಳವರಾಗಿ ತಾವುಗಳು ವಿಷ್ಣುವನ್ನು ಹಾಗೂ ಮಹಾಶಿವನನ್ನು ಕೂಡ ಆರಾಧನೆಯನ್ನು ಮಾಡಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.